ಧಾರವಾಡ ಜಿಲ್ಲೆಯ ತಾಲೂಕಿನ ಅಮ್ಮಿನಭಾವಿ ಗ್ರಾಮ ಪಂಚಾಯತ್ನಲ್ಲಿ ಎಸ್ಸಿ ಮತ್ತು ಟಿಎಸ್ ಅನುದಾನದ ಹಣ ದುರ್ಬಳಕೆ ಕುರಿತು ಡಾ. ಬಿ. ಆರ್. ಅಂಬೇಡ್ಕರ ದಲಿತ ಸಂಘರ್ಷ ಸಮಿತಿ ಧಾರವಾಡ ಪದಾಧಿಕಾರಿಗಳು ಅಮ್ಮಿನಭಾವಿ ಗ್ರಾಮ ಪಂಚಾಯತಿಯಲ್ಲಿ ಎಸ್ಸಿ ಎಸ್ಎಸ್ಟಿ ಅನುದಾನದ ಹಣ ಸವರ್ಣೀಯರ ಕಾಲೂರಿಗಳಲ್ಲಿ ಅನುದಾನದ ಕಾಮಗಾರಿಗಳನ್ನು ಮಾಡಿ, ಕಾಮಗಾರಿಗಳನ್ನು ಕಳಪೆ ಮಾಡಿ, ಅನುದಾನದ ಹಣ ತೆಗೆದುಕೊಂಡು ಖರ್ಚು ಮಾಡಿರುತ್ತಾರೆ. 2020ರಿಂದ 21ನೇ ಸಾಲಿನಲ್ಲಿ ಮಾಡಿರುವ ಕಾಮಗಾರಿಗಳನ್ನು ಮತ್ತು 2021ರಿಂದ 22ನ ಸಾಲಿನಲ್ಲಿ ದುರಸ್ತಿ ಕಾಮಗಾರಿ ಅಂತ ಪುನಃ ಖರ್ಚು ಮಾಡಿರುತ್ತಾರೆ ಹಾಗೂ ಗ್ರಾಮ ಪಂಚಾಯತನಲ್ಲಿ 14ನೇ ಹಣಕಾಸು, 15ನೇ ಹಣಕಾಸು ಅಡಿಯಲ್ಲಿ ತುಂಬಾ ಅವ್ಯವಹಾರ ಮಾಡಿ ಹಣವನ್ನು ತೆಗೆದುಕೊಂಡಿರುತ್ತಾರೆ. 25% ಎಕ್ಸ್ಸಿಬಿ ಎಸ್ಸಿಎಎಸ್ಟಿ ಸಬಲೀಕರಣಕ್ಕೆ ರಾಜ್ಯ ಸರಕಾರದ ಸುತ್ತೋಲೆ ಇದ್ದರೂ ಸರಕಾರದ ನಿಯಮಗಳನ್ನು ಗಾಳಿಗೆ ತೂರಿ ತುಂಬಾ ಎಸ್ಸಿಎಎಸ್ಟಿ ಜನಾಂಗಕ್ಕೆ ಅನಪ್ರಿಯ ಮಾಡಿರುತ್ತಾರೆ. ಆದ್ದರಿಂದ ಮಾನ್ಯರು ಈ ಮೇಲಿನ ಎಲ್ಲಾ ಅಂಶಗಳನ್ನು ಒಳಗೊಂಡು ಸಂಬಂಧಪಟ್ಟ ಜಿಲ್ಲಾ ಪಂಚಾಯತ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, ತಾಲೂಕ ಪಂಚಾಯತ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, ಜಂಟಿ ನಿರ್ದೇಶಕರು ಸಮಾಜ ಕಲ್ಯಾಣಿ ಇಲಾಖೆ ಅಧಿಕಾರಿಗಳಿಗೆ ಅರ್ಜಿ ಮನವಿ ಸಲ್ಲಿಸಿದರೂ ಯಾವುದೇ ರೀತಿಯ ಕ್ರಮ ಜರುಗಿಸಿರುವುದಿಲ್ಲ. ಆದ್ದರಿಂದ ಮಾನ್ಯರು ಶೀಘ್ರವಾಗಿ ಉನ್ನತ ಮಟ್ಟದ ತನಿಖಾ ತಂಡವನ್ನು ನೇಮಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹಾಕಿ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕೆಂದು ತಮ್ಮಲ್ಲಿ ಮನಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇವೆ.
ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, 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 ಅಯ್ಯಯ್ಯೋ. ಕಡ್ಡಿ ಪಡ್ಗಿ ಮಕ್ಕ ನೋಡ, ಕಡ್ಡಿ ಪಡ್ಗಿ ಮಕ್ಕ ನೋಡ. ಅಯ್ಯಯ್ಯೋ, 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 ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ?
ಮನಿ ಕೂಡ ಗೆಟಪ್ ಮಾಡ್ತಾರೆ.
ನನ್ನ ಮನೆ ಬಿಸ್ಕೊಂಡು.
ಹೇಳಿದ್ದೆ ಆಗಲೇ ಕೊಟ್ಟು ಕೊಡ್ತೀನಿ.
ಅಧ್ಯಕ್ಷ ಸರ್, ಪ್ರತ್ಯೇಕವಾಗಿ ಜಿಲ್ಲಾ ಮಟ್ಟದ ನಾವು ಆಲ್ಮೋಸ್ಟ್ ಎಲ್ಲ ವಿವಿಧ ದಲಿತ ಸಂಘಟನೆಗಳು, ಆಮೇಲೆ ಡಾಕ್ಟರ್ BR Ambedkar ದಲಿತ ಸಂಘರ್ಷ ಸಮಿತಿ ಉಗ್ರವಾದ ಹೋರಾಟವನ್ನ ಹಮ್ಮಿಕೊಂಡಿವಿ ಸರ್. ಈಗ DC office ಮುಂದೆ ಧರಣಿ ಕುಂದಿರ್ತೇವ್ರಿ. ಏನಿಲ್ಲ ಸರ್, ಈಗ ಬಾಳ ಅಂದ್ರೆ ಬಾಳ ನೋವಾಗೈತ್ರಿ ನಮ್ಮ ದಲಿತರಿಗೆ. ನೋಡಿ, ನಮ್ಮ SCP TSP ಅನುದಾನ ಏನಾಗೈತಿ, ಜನರಲ್ ವಾರ್ಡ್ನ್ಯಾಗ ನಮ್ಮ ಅಮೌಂಟ್ ತಗೊಂಡು ಹೋಗಿ ಅವ್ರ ಅಮೌಂಟ್ ಹಾಕೊಂಡು ನಮ್ಮ ಓಣಿ ಒಳಗೆ ನಮ್ಗೆ ನೋವು ನೋವು ಮಾಡ್ರಿ ಬಾಳ. ನಮ್ಮ ಅಮ್ಮಿನಬಾವಿ ಗ್ರಾಮ ಪಂಚಾಯತ್ ಸರ್, ಪ್ರತ್ಯೇಕ ಹೇಳ್ಬೇಕಂದ್ರೆ ಅಮ್ಮಿನಬಾವಿ ಗ್ರಾಮ ಪಂಚಾಯತ್ ಒಳಗರು ಬಾಳ ಹಗರ್ನಾಗ್ಯಾವ ಸರ್. ಬ್ಯಾರೆ ಜನರಲ್ ವಾರ್ಡ್ನಾಗ ನಮ್ಮ SCP TSP ಅನುದಾನ ತಗೊಂಡು ಹೋಗಿ ಹಾಕೊಂಡು ದುರ್ಬಳಕೆ ಮಾಡ್ಕೊಂಡ್ರ ಸರ್. ಅವ್ರ ಮ್ಯಾಗ ಕಠಿಣ ಕಠಿಣ ಕ್ರಮ ಆಗ್ಬೇಕು ಸರ್. ನಾವು ಇದ್ರ ಸಲ್ಮಾನ್ ಸರ್, ಬಹಳ ನಮ್ಮ ಎಲ್ಲಾರು ನಮ್ಮ ಹಿರಿಯರು ಬಹಳ ನೋವುಂಡ್ರ ಸರ್. ನಮ್ಮ ಯುವಕರು ಈಗ ಬಂದಿಂದ ಇದು ತಲೆ ಕೆಡಿಸ್ಕೊಂಡು ಸರ್, ಇದು ಸಂಘಟನೆ ಮಾಡಿ ಒಂದ್ ಇದನ್ನ ಇದಕ್ ಒಂದು ಹಂತಕ್ಕೆ ಹಚ್ಬೇಕಂತ ನಾವು ನಿರ್ಧಾರ ತಗೊಂಡೇವ್ ಸರ್. ಅವ್ರ ಮ್ಯಾಗ ಸರ್ ಪ್ರತ್ಯೇಕವಾಗಿ ಕ್ರಿಮಿನಲ್ ಕೇಸ್ ಆಗ್ಬೇಕು ಸರ್. ಅಲ್ಲಿ ಆ ಸ್ಟೇಜ್ನಾಗ ಇದ್ದಾಗ ಅಧಿಕಾರಿಗಳಿಗೆ, ಮೆಂಬರ್ಸ್ಗಳಿಗೆ ಅವ್ರು ಏನಾಗ ತಿಂದಾರ ಸರ್, ಅವ್ರಿಗೆ ತಕ್ಕವಾದ ಪಾಠ ನಾವು ಕಲಿಸ್ಬೇಕಂತ ನಾವು ನಿಂತೇವೆ ಸರ್. ಏನ್ sir? Vinod Kale sir, doctor BR Ambedkar ದಲಿತ ಸಂಘ ಸಮಿತಿ ಧಾರವಾಡ ತಾಲೂಕು ಅಧ್ಯಕ್ಷ ಸರ್.
ಮಾಡಿದವ್ರು ಯಾರು ಹೆಸರು ಹೇಳ್ಬೋದು?
ಹೆಸರಿಗೆ ಸರ್ ಹೇಳಂಗಿಲ್ಲ ಸರ್. ಅದಕ್ಕೆ ಎಲ್ಲಾ ಬೆಂಬಲ ಐತಿ. ಅವ್ರ ಏನ ಸರ್, ಪ್ರತ್ಯೇಕವಾಗಿ ನಾವು ಕೊಡ್ಬೋದು ಸರ್, ಅದ ನಾವು ಕೊಡಾಕ್ ಹೋಗಂಗಿಲ್ಲ. ಏನಂದ್ರೆ ಅವ್ರ ಮ್ಯಾಗ ನಾವು ಎನ್ಕ್ವೈರಿ ಆಗ್ಬೇಕು ಸರ್. ಈಗ ಅಮ್ಮಿನ ಬಾವಿ ಸರ್ ಪ್ರತ್ಯೇಕವಾಗಿ ಆಗ್ಬೇಕು ಸರ್. ಪ್ಲಾಟ್ ಬಂದಾವ ಸರ್, ಪ್ಲಾಟ್ ಬಂದ ಯಾವುದೇ ರೀತಿನೂ ಸ್ಪಂದನೆ ಇಲ್ಲ ಜನರಿಗೆ. ಅದ್ರಾಗಂತೂ ದಲಿತರಿಗೆ ಯಾಕರು ಸರ್, SC ಮಂದಿ ಯಾಕರು ಏನು ಫೆಸಿಲಿಟಿ ಇಲ್ಲ ಸರ್. ನಮ್ಮ ತಗೊಂಡೋಗಿ ಅವ್ರ ಹಾಕೋತಾರ ಸರ್. 5 ಲಕ್ಷ ರೂಪಾಯಿ ಬಂದ್ರ ಸರ್, ಅಲ್ಲಿ ಯಾವ ಜಾಗದಾಗ ಅವ್ರ ಮೆಂಬರ್ಸ್ ನಾವು ಅವ್ರನ್ನ ಆರಿಸ್ತಾರ ಸರ್. ಅವ್ರಾಗ್ಲೇ ಐದ್ ಬಡ್ರಿಗೆ ಅವ್ರು ಉದ್ಧಾರ ಮಾಡ್ತಾರ ಅಂದ್ರೆ ಅವರ ಉದ್ಧಾರ ಹಾಕಿ 5 ಲಕ್ಷ ರೂಪಾಯಿ ತಗೊಂಡು ಅವ್ರ ಉದ್ಧಾರ ಹಾಕ್ರಿ ಸರ್. ಅದಕ್ಕೆ ಸರ್ ಎಲ್ಲಾರು ಇಲ್ಲಿ ನೋವು ಉಂಡ್ರದ ಸರ್. ಇದಕ್ಕೆ ತಕ್ಕ ಪಾಠ ಆಗ್ಲೇಬೇಕು ಸರ್. ಇದು ಮುಂದೆ ಬರುವ ದಿನಮಾನಕ್ಕೆ ಸರ್ ನಮ್ಗೆ ಉಗ್ರವಾದ ಹೋರಾಟ ಮಾಡ್ಕೊಳ್ಳಾರಂಗ ಇದನ್ನೇನ್ರ ತನಿಖೆಗೆ ಶೀಘ್ರವಾಗಿ ತನಿಖೆಗೆ DC madam ಅವ್ರ ಇದಕ್ಕೆ ಆದ್ಯತೆ ಕೊಡ್ಬೇಕು ಸರ್.
ನಾವು ಇದು ನಮ್ದು ಏನೋ ಒಂದು ಪಂಚಾಯತ್ ಒಳಗ ನಮ್ಮ ಅಂಬೇಡ್ಕರ್ ವಸತಿ ಏನ್ ಬರ್ತಲ್ರಿ, ಇಷ್ಟು ದಿನ ಆದ್ರೂ ನಮ್ 40 ಏಜ್ ಆದ್ರೂ ನಾವ್ 1 ರೂಪಾಯಿ ತಿಂದಿಲ್ಲ. ಯಾರಿಗೆ ಬಡವ್ರ ಬಗ್ಗರಿಗೆ ಏನ್ ಮಾಡಿಲ್ರಿ. ನಮ್ಮ ಪಂಚಾಯತಿ ಒಳಗ ಏನೋ ಒಂದು ಬಜೆಟ್ ತಮ್ ತಮ್ಮ ಏರಿಯಾಕ ಹಾಕೋತಾರೆ. ನಮ್ಮ ಅಮ್ಮಿನಬಾವಿ ಗ್ರಾಮದಾಗ ಅಂತ ಆಗ್ಲಿ, ಎಲ್ಲಾ ಸುತ್ತಕಡೆ ಹೆಬ್ಬಳ್ಳಿ ಆಗ್ಲಿ, ಯಾವ ಆಗ್ಲಿ, ಒಟ್ ನಮ್ ಈ ಚಲವಾದಿ ನಮ್ಮ ಮಂದಿಗೆ ಆಗ್ಲಿ, ಯಾವ ಮಂದಿಗೆ ಆಗ್ಲಿ ನಮ್ಗ್ 1 ರೂಪಾಯಿ ಸೌಲಭ್ಯ ಇಲ್ಲ. ಇಷ್ಟು ವರ್ಷ ಆದ್ರೂ ನಾವು ಈಗ ಈಗ ಗೊತ್ತಾಗತ್ತ ನಮ್ದು ಅಮೌಂಟ್ ಐತಿ, ನಮ್ ಜನಾಂಗಕ್ಕೆ ಬರ್ತೈತೆ ಅನ್ನೋದು ನಮ್ಗೆ ಈಗ ಗೊತ್ತಾಗತ್ತೈತ್ರಿ. ಅದು ನಮಗ ಏನ್ ಇಷ್ಟು ದಿನ ಆದ್ರೂ ನಮ್ಮ ಅಂಬೇಡ್ಕರ್ ಅಮೌಂಟ್ ಬರ್ತೈತ ನಮ್ಗೆ ಇನ್ನೂ ಆದ್ರೂ ತಲೆಯಾಗಿಲ್ರಿ. ನಮ್ಗೆ ಈಗ ಸ್ವಲ್ಪ ಸ್ವಲ್ಪ ಎಲ್ಲಾ ಕಡೆ ನಾವು ಕರ್ನಾಟಕದಾಗ ಅಡ್ಡಾಡುವಾಗ ನಿಮ್ ಅಂಬೇಡ್ಕರ್ದ ಐತಿ, ನೀವ್ ಯಾಕೆ ಉಪಯೋಗಿಸ್ಕೊಂಡಿಲ್ಲ, ಯಾಕೆ ತಗೊಂಡಿಲ್ಲ ಅಂದಿದ್ದಕ್ ನಮ್ ತಲೆಯಾಗ ಈಗ ಬರಾಕತ್ತೈತ್ರಿ. ಬಂದಿದ್ದಕ್ಕ ನಾವ್ ಒಂದ್ ಸಂಘಟನೆ, ನಾವ್ ಲೇಡೀಸ್ ಒಂದ್ ಸಂಘಟನೆ ಐತ್ರಿ, ನಮ್ ಗಂಡ್ ಹುಡುಗರ್ದು ಒಂದ್ ಸಂಘಟನೆ ಐತಿ. ನಾವೇನ್ರಿ ನಮಗಂತ ನಾವ್ ಹೋರಾಡಕತ್ತಿಲ್ಲ, ಇಡೀ ನಮ್ಮ ಜನಾಂಗಕ್ಕೆ ಚಲವಾದಿ ಜನಾಂಗಕ್ಕಾಗ್ಲಿ, ನಮ್ಮ ಜಲವಾದಿ ಜನಾಂಗಕ್ಕೆ ಏನೋ ಒಂದಾಗ್ಲಿ ನಮ್ ಸೌಲಭ್ಯ ಸಿಗ್ಬೇಕ. ಇವ್ರು ಗೌರ್ಮೆಂಟ್ನವ್ರ ಏನ್ ಮಾಡತ್ತಾರ, ಅವ್ರು ದೊಡ್ಡ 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 ಮಂದಿ ಅಂತಂದು ತಮ್ ತಮ್ಮ ಬರೇ ಗೌರ್ಮೆಂಟ್ ಯಾರ ತಿನ್ಕೊಂತ ಹೊಂಟ್ರ. ಅವ್ರ ನಮ್ಮ ಅಂಬೇಡ್ಕರ್ ಇದ್ರ ರೊಕ್ಕ ಅನ್ನೋದು ನಮ್ಗೆ ಇಲ್ಲ ಇಲ್ರಿ. ಎಲ್ಲಾ ಪಂಚಮಸಾಲಿ ಕೊಡ್ಬೇಕಲ್ಲ, ಯಾರು 5 ಲಕ್ಷದ ಮನಿ ಅವ್ರು ಕೊಡ್ತಾರ. ಇವ್ರು 50 ಕೂರ್ಗೆ ಆಸ್ತಿ ಯಾರಿಗೆ. ನಮ್ ಹಳ್ಳಿ ನಮ್ ಓಣ್ಯಾಗ ಒಂದು ಕೊಟ್ಟಿಲ್ರಿ 5 ಲಕ್ಷದ ಮನಿ. ಈಗ ಏನೊಂದು ಮನಿಗಳು ಬಂದ್ರೆ 5 ಲಕ್ಷ ಮನಿ 50 ಕೂರ್ಗಿದ್ದಾರ ಕೊಟ್ಟಾರಿ ನಮ್ಮ ಊರಾಗನ ರೀ. ನಮ್ಮ ಓಣ್ಯಾಗ ಒಂದು ಮನಿ ಬಂದಿಲ್ಲ. ನಮ್ಮ ಅಮ್ಮಿನ ಬಾಯಾಗನ ಆಗ್ಲಿ ಸುತ್ತ ಕಡೆ ಗೊತ್ತಿಲ್ಲ, ನಮ್ಮ ಏರಿಯಾದಾಗ ಮಾತ್ರ ಏನೂ ಆಗಿಲ್ಲ. ಈಗ ಒಂದ್ ನಮ್ಮ ಪಂಚಾಯತ್ಯಾಗ ಮಾತ್ರ ನಮ್ ದೌರ್ಜನ್ಯನ ಐತಿ ಯಾವಾಗಿದ್ರು. ನಮ್ಗೆ ಏನು ಸೌಲಭ್ಯ ಕೊಟ್ಟಿಲ್ರಿ ಅವ್ರು. ಈಗ ಈಗ ಮನಿ ಬಿದ್ದೈತ್ರಿ, ಒಂದ್ ಮನಿ ಕೇಳಾಕ ಹೋದ್ರ ನಾವು DC ಆಫೀಸ್ನಿಂದ ಮನಿ ಮಾಡ್ಕೊಂಡಾರಿ.
9 ತಿಂಗಳ.
DC ಆಫೀಸಿಗೆ ಹೋಗಿ ಮನಿ ಮನಿ ಮಾಡಿಸ್ಕೊಂಡಾರ. ಅದು 2 ಲಕ್ಷ ಮನಿ ಮಾಡ್ಯಾರ. ಈಗ 50 ಕೂರ್ಗೆ ಆಸ್ತಿ ಹೋಗಿ 5 ಲಕ್ಷದ ಮನಿ ಮಾಡ್ಯಾರ ಇವ್ರು. ನಮ್ಮ ಅಂಬೇಡ್ಕ ನಮ್ಮ ಅಮ್ಮಿನ ಬಾಯಾಗ ಮಾಡ್ಯಾರ. ಈಗ ಅದನ್ನ ಇಷ್ಟ ಘಟನೆ ಮಾಡತ್ತಾರ. ನಾವ್ ಅದಕ್ಕ ಈ ಸರಿ ಯಾರ ಒಂದ್ ಏನೋ ಹೋರಾಡಿ ಏನಾರ ಕೇಳ್ಬೇಕಪ್ಪ DC office ಮಠ ನಮ್ ಹುಡುಗರು ತಗೊಂಬಂದಾರ ನೋಡ್ರಿ. ನಮ್ಗೆ ಏನ್ ಬ್ಯಾಡ್ರಿ, ನ್ಯಾಯ ಬೇಕ, ಎಲ್ಲಾರ್ಗೂ ಆಗ್ಬೇಕ್. ನಮ್ಲಿಂದ ಈ ನಾವ ಅಂತಲ್ಲ, ನಮ್ ಇಡೀ ನಮ್ಮ ಜಿಲ್ಲಾದಾಗ ಎಷ್ಟ್ ಕರ್ನಾಟಕದಾಗ ನಮ್ ಚಲವಾದಿ ಸಮುದಾಯಕ್ಕೆ ಏನ್ ಬರ್ಬೇಕ್ ಅದ್ ಬರ್ಬೇಕು. ಏನ್ ನಾವಂತೂ ನಮ್ಮ ಮನಿ SC ST ಏನ್ ಬರ್ಬೇಕ್ ಬರ್ಬೇಕ್ರಿ. ನಾವಂತೂ ಯಾರ ಮನಿ ಬಗ್ಗೆ ಅಂತೂ ಯಾರು ಬಂದಿಲ್ಲ. ಇದಕ್ ಏನಿದ್ರು ಜನಸಂಖ್ಯೆ ಸಂಬಂಧ ಬಂದೇವ್, ನಮ್ಮ ಮಕ್ಕಳ ಮರಿಗೆ ತಗೊಂಡ ಬಂದೇವ್ರಿ. ಇದು ನಾವು ಈಗೀಗ್ರಿ ಬಂದೇ ತಂದ್ಬಾಕ್ ನಾವ್ ಪ್ರಚಾರ ಮಾಡ್ಕೊಂತ ಹೋಗಾರಿ. ನಾವ್ ರೆಡಿನೂ ಆಗೇವಿ. ಎಲ್ಲಿ ಮಠ ಕರಿತಾರ ನಾವ್ ಅಲ್ಲಿ ಮಠ ಬರ್ತೇವಿ. ಫಸ್ಟ್ ನಾವ್ ಇದಕ್ಕೆ ಇದನ್ನ ಆಗ್ಬಿಟ್ಟೇವ್ರಿ, ಸ್ಟ್ಯಾಂಡರ್ಡ್ ಆಗ್ಬಿಟ್ಟೇವ್ರಿ, ಹೋರಾಟಕ್ಕೆ ರೆಡಿನ ಆಗ್ಯಾರ. ನಾವ್ ಬೆಂಗಳೂರು ಬಿಟ್ಟು ದಿಲ್ಲಿಗೆ ಹೋದಂದ್ರ ನಾವ್ ಹೋಗ್ತೇವ್ರಿ. ನಮ್ಮ ಸಲುವಾದ ಏನ್ ಬರ್ಬೇಕು ಅದ್ ಬರ್ಬೇಕು, ಬ್ಯಾರೆ ಏನ್ ಬೇಕಾಗಿಲ್ಲ ನಮ್ಗ. ನಮ್ಗ ಯಾರಿಗೆ ಅನ್ಯಾಯ ಆಗ್ಬಾರ್ದು. ನಮ್ಲಿಂದ SC ST ಎಲ್ಲ ಸೌಲಭ್ಯ ಆಗ್ಬೇಕು. ಇಷ್ಟ ನೋಡ್ರಿ. ನಮಸ್ಕಾರ. ಶಾಂತ ರವಿ ಬಂಗೇನವ್ರು.
ನಮಸ್ಕಾರ ರೀ. ನಮ್ದ ಅಂಬೇಡ್ಕರ್ ಭವನ ಆಗೇತ್ರಿ. ಒಂದ್ ಅವ್ರ ಒಟ್ಟ ಸರ್ ಮಾಡ್ಯಾರ. ಅಂಬೇಡ್ಕರ್ ಭವನ ಆಗೇತಿ, ಅದ್ರ ಸೌಲಭ್ಯ ಏನೂ ಇಲ್ಲ. ಟಾಯ್ಲೆಟ್ ಇಲ್ಲ, ಅದೇ ನಳ ಇಲ್ಲ, ಏನೂ ಇಲ್ಲ. ಲಗ್ನ ಅದು ನಾವು ಬಡವ್ರು, ಸಣ್ಣ ಮನಿ ಅದಾವ, ನಮ್ಮ ಮನಿ ಬಿದ್ದಾವ. ಅಲ್ಲಿ ಲಗ್ನ ಅದು ಏನಾರ ಕಾರ್ಯಕ್ರಮ ಮಾಡ್ಬೇಕಂದ್ರ ನೀರಿನ ಸೌಲಭ್ಯ ಇಲ್ಲ. ಟಾಯ್ಲೆಟ್ ಇದನ್ನ ಕಲೆಕ್ಷನ್ ಕೊಟ್ಟಿಲ್ಲ, ಓಪನಿಂಗ್ ಮಾಡಿ ಹೋಗ್ಯಾರ್ರಿ. ನಮ್ಮ ಮನಿ ಬಿದ್ದು 9 ತಿಂಗಳ ಆತ್ರಿ. ಪಂಚಾಯತಿಗೆ ಅಡ್ಡಾಡಿ ಅಡ್ಡಾಡಿ ಬ್ಯಾಸತ್ ಬಿಟ್ಟೇನ್ ನಾ. ಅತ್ತೇನಿ, ಕರ್ದೇನಿ, ಎಲ್ಲಾ ಕೇಳೇನ್, ಕಾಲ್ ಬಿದ್ದೇನಿ. ಆದ್ರೂ ಯಾರು ಏನು ನಮ್ಮ ಮನಿ ಸನಕ್ ಬಂದಿಲ್ರಿ, ಏನು ಹೇಳಿಲ್ಲ. ಹಾಕ್ಯಾವ ಪ್ಲಾಟ್ ಅಂತಾರ. ಹೋದ್ ಸರ್ತಿ ಒಂದ್ ಪಂಚಾಯತಿ ಹೋದ್ ಸರ್ತಿ ಹಾಕ್ಯಾವ ಪ್ಲಾಟ್ ಅಂತಾರ. ಒಂದ್ ಒಂದ್ ದಿವ್ಸಕ್ ಮೂರ್ ನಾಲ್ಕ್ ಸಲ ಅಡ್ಡಾಡಿ ಬರ್ತೇನ್ರಿ ಪಂಚಾಯತಿಗೆ. ಪಂಚಾಯತಿ ಮಾತ್ರ ಏನು ಇಲ್ಲ ಇಲ್ರಿ, ಅರ್ಥನೂ ಇಲ್ಲ. ಯಾವ ಇವ್ರು ಅಧಿಕಾರಿಗಳು ಇದು ಮಾಡಂಗಿಲ್ಲ, ಏನು ಮಾಡಂಗಿಲ್ಲ. ಏನಂತಾರ? ಹಾಕ್ಯಾವ ಅಂತಾರ್ರಿ, ಹಾಕ್ಯಾವ್ರಿ ಪ್ಲಾಟ್ ಹಾಕ್ಯಾವ್ರಿ ಅಂತಾರ, ಬರ್ತೈತೆ ಅಂತಾರ.
ಅಮೀನ್ ಬಾಯ್ ಪಂಚಾಯತಿ, ಅಮೀನ್ ಬಾಯ್ ಪಂಚಾಯತಿ. 9 ತಿಂಗಳಾತ್ರಿ ನನ್ ಮನಿ ಬಿದ್ದು. ಹೋದ ವರ್ಷ ಮಳ್ಯಾಗ ಬಿದ್ದೈತಿ. ಬಂದ್ ಫೋಟೋ ತಕೊಂಡ್ ಹೋಗ್ಯಾರ ಅಷ್ಟೇ ರೀ. ಹೊಳ್ಳಿ ಅದಕ್ಕೆ ಏನ್ ಉತ್ತರನ ಇಲ್ಲ.
ನಿಮ್ಮ ಹೆಸರು?
ಮಾದೇವಿ ದೊಡ್ಡಮನಿ.
ಹಾ ಹಾ ಸರಿ.
ಸಮಿತಿ ವತಿಯಿಂದ ಇವತ್ತೇನು ಒಂದು ಬೃಹತ್ವಾದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈಗೇನು ನಮ್ಮ ಧಾರವಾಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ್ ಚಲವಾದಿ ಅವರು ಹೇಳ್ಯಾರ, ಅದೇನು ಸತ್ಯ ಐತಿ. ವಿವಿಧ ಗ್ರಾಮಗಳಲ್ಲಿ SCP TSP ಹಣ ದುರ್ಬಳಕೆ ಆಗಿದ್ದನ್ನು ಖಂಡಿಸಿ ಇವತ್ತು ಶಾಂತಿಯುತವಾಗಿ ಪ್ರತಿಭಟನೆ ಮಾಡಾಕತ್ತೀವಿ. ಆಗ ಅಧಿಕಾರಿಗಳ ಗಮನಕ್ಕೆ ತರಬೇಕಂತೇಳಿ ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ ಸರ್. ಈಗ ಮುಂದಿನ ದಿನಮಾನದೊಳಗ ಇದೇನಾರ ಸರ್ಕಾರ ಮಟ್ಟದಲ್ಲಿ ಹೋಗಿ ತನಿಖೆಯಾಗಿ ಯಾವ ಅಧಿಕಾರಿಗಳು ಇದು ತಪ್ಪಿದಷ್ಟದಾರ ಅವರ ಸೂಕ್ತ ಕಾನೂನು ಕ್ರಮ ಆಗ್ಲಿ ಅನ್ನೋದ ನಮ್ಮ ಈ ಪ್ರತಿಭಟನೆ ಮುಖಾಂತರ ಒತ್ತಾಯ ಮಾಡ್ತೇವೆ ಸರ್. ಹೆಸರು ಶಂಕರ್ ಪಾತ್ರ ಅಂತೇಳಿ, ಡಾಕ್ಟರ್ BR Ambedkar ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಅಧ್ಯಕ್ಷ.
ಬಂಧು ಬಳಗಕ್ಕೆ ಮತ್ತು ನನ್ನ ಎಲ್ಲ ದಲಿತ ಬಾಂಧವರಿಗೂ ಎಲ್ಲರಿಗೂ ಜೈ ಭೀಮ್. ಇವತ್ತಿನ ದಿವಸ ಡಾಕ್ಟರ್ BR Ambedkar ದಲಿತ ಸಂಘರ್ಷ ಸಮಿತಿ ಒಂದು ಜಿಲ್ಲಾ ವತಿಯಿಂದ ಧಾರವಾಡ ಜಿಲ್ಲೆಯ ವಿವಿಧ ಗ್ರಾಮ ಪಂಚಾಯತಿಗಳಲ್ಲಿ ಆಗುವಂತ ಒಂದು ಅವ್ಯವಹಾರ ಮತ್ತು ಭ್ರಷ್ಟಾಚಾರ ಅನೇಕ ರೀತಿಯ ವ್ಯವಹಾರ ಆಗ್ಯಾವ. ಹೆಂಗ್ ವ್ಯವಹಾರ ಆಗ್ಯಾವ ಅಂತಂದ್ರ, ಒಂದು ಪದೇ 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 2021-22ನೇ ಸಾಲಿನಲ್ಲಿ ತೆಗೆದಂತ ಹಣನ ಅದನ್ನ ಮತ್ತೆ ಪದೇ 23-24 ಸಾಲಕ್ಕೆ ಅದೇ ರೀತಿ ದುರ್ಬಳಕೆಯನ್ನ ಮಾಡ್ಯಾರ. ನಮ್ಮ ಸಂಬಂಧಪಟ್ಟ ನಮ್ಮ SC ಮತ್ತು SCP ಮತ್ತು TSP ಅನುದಾನದ ಹಣ ದುರ್ಬಳಕೆ ಆಗೈತೆ ಅಂತ ಹೇಳಿ ಇವತ್ತಿನ ದಿವಸ ನಾವು ಜಿಲ್ಲಾ ವತಿಯಿಂದ ನಾವು ಇವತ್ತೊಂದು ಹೋರಾಟವನ್ನು ಇಟ್ಕೊಂಡೇವಿ. ಈ ಹೋರಾಟದ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಗಮನ ತರುವಂತ ಕೆಲಸನ ನಮ್ಮ BR Ambedkar ದಲಿತ ಸಂಘರ್ಷ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ತಾವೆಲ್ಲರೂ ಈ ಒಂದು ಪ್ರತಿಭಟನೆಗೆ ಸಹಕಾರ ನೀಡಿ ಈ ಒಂದು ಪತ್ರಿಕಾ ಮಾಧ್ಯಮದ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಗಮನ ತರಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ.
ಎಲ್ಲಿ, ಯಾವ ಪಂಚಾಯತಿ?
ಇದು ಸರ ಆಗಿದ್ದ ಫಸ್ಟ್ ಅಂತಂದ್ರ, ನಮ್ಮ ಪ್ರತ್ಯೇಕವಾಗಿ ಇದು ಆಗಿದ್ದಂತಂದ್ರ ಅಮ್ಮಿನಬಾವಿ ಗ್ರಾಮ ಪಂಚಾಯತಿ ಒಂದು, ಅದೇ ರೀತಿಯಾಗಿ ನವಲಗುಂದ ತಾಲೂಕಿನ ಅಳವಾಡಿ ಗ್ರಾಮ ಪಂಚಾಯತಿಯಲ್ಲಿ, ಅದೇ ರೀತಿಯಾಗಿ ಕೆಲವಷ್ಟು ಗ್ರಾಮಗಳಲ್ಲಿ ಆಗ್ಯಾವು. ಅದನ್ನ ಪ್ರತ್ಯೇಕವಾಗಿ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳಂತ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, CS ಅವರಿಗೆ, DC ಅವರಿಗೆ, ಸಂಬಂಧಪಟ್ಟ ತಹಸೀಲ್ದಾರ್ ಸಾಹೇಬರಿಗೆ ಈ ಸಂಬಂಧಪಟ್ಟಂಗೆ ಅರ್ಜಿ ಸಹ ನಾವು ಕೊಟ್ಟರು ಸಹ ಯಾವುದೇ ರೀತಿಯಾಗ ಕ್ರಮ ಜರುಗಿಸಿಲ್ಲ. ನಮ್ಮ SCP ಮತ್ತು TSP ಅನುದಾನನ ದುರ್ಬಳಕೆ ಸಾಕಷ್ಟಾಗೈತೆ ಅಂತ ಪದೇ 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 ನಾವು ಅಧಿಕಾರಿಗಳ ವರ್ಗಕ್ಕೆ ಗಮನಕ್ಕೆ ತಂದ್ರು ಸಹ ಅವ್ರೇನ ನಿಷ್ಕಾಳಜಿ ಮಾಡಿದಕ್ಕ ಈ ಒಂದು ಬೃಹತ್ತಾದ ಹೋರಾಟ ಇಟ್ಕೊಂಡು ರಾಜ್ಯ ಸರ್ಕಾರಕ್ಕೆ ಗಮನ ತರುವಂತ ಕೆಲಸನ ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ.
ಯಾವ ರೀತಿ ಹೋರಾಟ ಮಾಡೋದು?
ಏನಿಲ್ಲ ಸರ್, ನಾವು ಈಗ ಶಾಂತ ರೀತಿಯಾಗಿ ನಾವು ಹೋರಾಟ ಮಾಡ್ತೀವಿ. ಈ ಶಾಂತಿ ರೀತಿ ಹೋರಾಟಕ್ಕೆ ರಾಜ್ಯ ಸರ್ಕಾರ ಮತ್ತು ನಮ್ಮ DC ಅವರು ಇದನ್ನ ಗಂಭೀರವಾಗಿ ಪರಿಗಣಿಸಿ ಇದನ್ನ ಅವರು ಶೀಘ್ರವಾಗಿ ಯಾರು ನಮ್ಮ SCP ಮತ್ತು TSP ಅನುದಾನನ ದುರ್ಬಳಕೆ ಮಾಡ್ಯಾರ ಅವ್ರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹಾಕಿ ಅವ್ರ ಮ್ಯಾಗ ಪ್ರಕರಣ ದಾಖಲಿಸ್ಬೇಕಂತೇಳಿ ನಮ್ಗೆ ಒತ್ತಾಯ.
ಈ ಹೋರಾಟದೊಳಗೆ ನಿಮ್ಮ ಸಂಘಟನೆ ಒಂದೈತೆ ಮತ್ತೆ ಬೇರೆ ಬೇರೆ ಸಂಘಟನೆ ಅದಾವ?
ಇಲ್ಲ ಸರ್, ಇದ್ರಾಗೆಲ್ಲ ಸಂಬಂಧಪಟ್ಟ ನಮ್ಮ ವಿವಿಧ ದಲಿತ ಸಂಘಟನೆ ಸಹಕಾರನ ಐತಿ. ಬಟ್ ಇದ್ರಾಗ ನಮ್ಮ ಹೆಚ್ಚಿನ ಪ್ರಾಮುಖ್ಯತೆ ಬಿ.ಆರ್. ಅಂಬೇಡ್ಕರ್ ದಲಿತ ಸಂಘರ್ಷ ಸಮಿತಿ ಎಲ್ಲ ನಮ್ಮ ಸಂಘಟನೆ ಪದಾಧಿಕಾರಿಗಳು, ನಮ್ಮ ಹಿರಿಯರು, ತಾಯಿಯರು, ನಮ್ಮ ಓಣಿಯ ಹಿರಿಯರು, ನಮ್ಮ ಯುವಕ ಮಿತ್ರರು, ಆಮ್ಯಾಗ ವಿವಿಧ ನಮ್ಮ ನವಲಗುಂದ ತಾಲೂಕು ಅಳಗವಾಡಿ, ಆಮ್ಯಾಗ ಅಮ್ಮಿನಬಾವಿ ಎಲ್ಲಾ ಗ್ರಾಮಸ್ಥರು ಕೂಡ್ಕೊಂಡು ಇದಕ್ಕೆ ಸಂಪೂರ್ಣವಾದ ಸಹಕಾರ ನೀಡಿ ಇದಕ್ಕೆ ಬೆಂಬಲ ಕೊಟ್ಟಿದ್ದಾರೆ.
ಮುಂದಿನ ಕ್ರಮ ಏನು?
ಸರ್, ಮುಂದಿನ ಕ್ರಮ ಏನಿಲ್ಲ. ಈಗ ನಾವು ಶಾಂತ ರೀತಿಯಾಗಿ ಮಾನ್ಯ DC ಅವರಿಗೆ ಇದನ್ನ ನಾವು ಅರ್ಜಿ ಈಗ ಸಲ್ಲಿಸ್ತೇವೆ. ಸಲ್ಲಿಸಿ ಇದಕ್ಕೆ ಏನಾರ ಅವರು ಸಂಬಂಧಪಟ್ಟ ಅಧಿಕಾರಿಗೆ ಏನೋ ಅದನ್ನ ದುರ್ಬಳಕೆ ಆದಂತ ವ್ಯಕ್ತಿ ಮೇಲೆ ಕ್ರಮ ತಗೊಲಿಲ್ಲ ಅಂತಂದ್ರ ನಾವು ಬರೋ ದಿನಮಾನದಲ್ಲಿ ಉಗ್ರವಾದ ಹೋರಾಟನ ಹಮ್ಮಿಕೊಳ್ಳಾಕ ನಾವು ಎಡಿ ಮಾಡಿಕೊಡ್ಬಾರ್ದು ಅಂತೇಳಿ ನಮ್ಮ ಮಾನ್ಯ ಅಧಿಕಾರಿಗಳಲ್ಲಿ ಕೇಳ್ಕೊಂತೇವಿ. ತಮ್ಮ ಹೆಸರು ಲಕ್ಷ್ಮಣ್ ಚಲವಾದಂತೆ, ಬಿ.ಆರ್. ಅಂಬೇಡ್ಕರ್ ದಲಿತ ಸಂಘ ಸಮಿತಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸರ್.
ಕರೆಕ್ಟ್ ಆರ್ಗನೈಸ್ ಮಾಡಿರ್ದಂಗೆ ಆಗ್ತದ. ಕರೆಕ್ಟ್ ಆರ್ಗನೈಸ್ ಮಾಡಿರ್ದಂಗೆ ಯಾರು ಮಾಡ್ಬೇಕು? ಇರ್ಬೇಕು, ಮಾಡ್ಬೇಕು, ಇಲ್ಲ ಬಿಟ್ಬೇಕು.
ಓ ಅಣ್ಣ.